ನಮಸ್ಕಾರ ಎಲ್ರಿಗೂ. Vanithe Kannada Vahiniಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಚಂದ್ರಾಬಾಯಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಪುನೀತ್ ರಾಜ್ ಸ್ಮರಣಾರ್ಥ ಸಾರ ಮೂರನೇ ಸಂಚಿಕೆಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ದಿಸಗಳುರುಳಿ ಸಮ್ಮೋಹದ ಹೊಸ ಹುರುಪು ಅರಳಿ ಸಾಮರಸ್ಯವನ್ನು ಸೂಸಿ ಬಿನ್ನಣದ ಕಲೆ ಬೆರೆತು ಬಿಸವಂದ ಸುಳಿಯೇಳಿ ಶಿಶಿರದಿ ಚಿಗುರಿದ ಸಸಿರಾಶಿಯೋ ರಾಜರತ್ನ. ಬಿನ್ನಣ ವಿಶೇಷ ಜ್ಞಾನ, ಬಿಸವಂದ ಸೋಜಿಗ, ಶಿಶಿರ ಚಳಿಗಾಲ. ದಿನಗಳು ಉರುಳಿದಂತೆ ಆಕರ್ಷಿತನಾದೆ. ನವೀನ ಶ್ರದ್ಧೆ ಅರಳಲು ಸಮಾನತೆಯ ಭಾವನೆ ಚಿಮ್ಮಲ್ಪಟ್ಟಿತು. ಚಳಿಗಾಲದ ಸುಳಿಯಲ್ಲಿ ಚಿಗುರಿದ ಸಸ್ಯರಾಶಿಗಳು ಎಷ್ಟು ನವಿರಾಗಿರುತ್ತವೋ ಹಾಗೆಯೇ ನಿನ್ನ ಸೋಜಿಗದ ವಿಶೇಷ ಜ್ಞಾನವೂ ಬೆರೆತುಕೊಂಡಿತು ರಾಜರತ್ನ. ಕಂಡು ಕಂಡುದ ಬೇಡಿ ಬಿಡದೆ ಮಂಡು ಹಿಡಿದು ಸತಾಯಿಸಿ ಗೋಳಾಡಿಸಿಯೂ ಕೊಂಡುದ ಬಿಸುಟಿ ಮತ್ತೆ ಮತ್ತೆ ದಂಡಿಸಿ ಕುಣಿದು ಕೈಗಟಕದುದು ಶಿಶುಲೋಕದ ಚಂಡಿಲೀಲೆಯೋ ರಾಜರತ್ನ. ಮಂಡು ಹಠ, ಲೀಲೆ ವಿಲಾಸ, ಆನಂದ. ನೀನು ಚಿಕ್ಕವನಾಗಿದ್ದಾಗ ಮಂಡು ಹಿಡಿದು ಕಣ್ಣಿಗೆ ಕಾಣುವುದೆಲ್ಲವನ್ನೂ ಬಿಡದೆ ಬೇಡುತ್ತಿದ್ದೆ. ಕೊಡಿಸಿದ ಮೇಲೆ ಅವೆಲ್ಲವನ್ನೂ ಎಸೆದು ಮತ್ತೆ ಮತ್ತೆ ದಂಡಿಸುತ್ತಾ ಕೈಗೆ ಸಿಗದ ಹಾಗೆ ದೂರ ಓಡುತ್ತಿದ್ದೆ. ಇದೆಲ್ಲವೂ ಮಕ್ಕಳ ಲೋಕದ ಹಠಮಾರಿಯ ವೈಭವದಂತಿತ್ತು ರಾಜರತ್ನ. ಪುಟ್ಟ ಹೃದಯದ ಚಿತ್ತಾರ ಚಿಟ್ಟೆ ನೆಟ್ಟಿದುದಂದು ನಟನೆ ಸೌರಭದ ದಟ್ಟದಾವಿಷ್ಕಾರದ ಶ್ರುತಿಸಾರ ಹುಟ್ಟಿದುದದುವೇ ನಿಸರ್ಗ ಪ್ರೇಮಿ ನೀನು ಬೆಟ್ಟದ ಹೂವು ರಾಜರತ್ನ. ಸೌರಭ ಸುವಾಸನೆ, ಆವಿಷ್ಕಾರ ಪ್ರಕಾಶಮಾನ, ಶ್ರುತಿಸಾರ ರಾಗತತ್ವ. ನೀನು ಪುಟ್ಟ ಮನಸ್ಸುಳ್ಳ ಬಣ್ಣದ ಚಿಟ್ಟೆಯಂತಿದ್ದೆ. ನಟನೆಯ ಪರಿಮಳವು ನಿನಗೆ ಸ್ಪರ್ಶವಾಗಿ ಸಾಂದ್ರವಾದ ಪ್ರಕಾಶತೆಯು ರಾಗತತ್ವವಾಗಿ ಹುಟ್ಟಿತು. ಬೆಟ್ಟದ ಹೂವು ಚಿತ್ರದಲ್ಲಿ ನಟಿಸಿದ ನಂತರ ನೀನು ನಿಸರ್ಗ ಪ್ರೇಮಿಯಾಗಿ ಬೆಟ್ಟದ ಹೂವಿನಂತೆ ಕಂಗೊಳಿಸಿದೆ ರಾಜರತ್ನ. ಭೋಗ್ಯತೆಯಿದ್ದರೂ ಗುಣಿಸುತಕ್ಕೆ ಯೋಗ್ಯ ತೋರಲಿಲ್ಲ ಅರ್ಥಕ್ಕದುವೇ ಸಕಲ ವೈಭೋಗ್ಯದ ಕುಣಿಕೆಗೆಡೆಮಾಡಿ ಸುಯೋಗ್ಯ ಅಸಹಾಯಕರಿಗೆ ಚಿತ್ತಲಕ್ಷ್ಯವಿಟ್ಟ ಘನಭಾಗ್ಯವಂತ ನೀನು ರಾಜರತ್ನ. ಭೋಗ್ಯತೆ ಸಿರಿವಂತಿಕೆ, ಸುಯೋಗ್ಯ ಅರ್ಹರು. ನಿನಗೆ ಸುಖಾನುಭವಕ್ಕೆ ಯೋಗ್ಯವಾದ ಭಂಡಾರವಿದ್ದರೂ ಅವೆಲ್ಲವನ್ನೂ ಕೂಡಿಡುವ ಅರ್ಹತೆಯನ್ನು ತೋರಲಿಲ್ಲ. ಇಂತಹ ಧನ ಸಂಪತ್ತನ್ನು ಒಂದೆಡೆ ಕ್ರೋಢೀಕರಿಸಿ ಅರ್ಹತೆ ಇರುವ ಅಸಹಾಯಕರ ಪಾಲಿಗೆ ಮನಸ್ಸು ಮಾಡಿ ಸಹಾಯ ಮಾಡಿದ ಬಹುದೊಡ್ಡ ಭಾಗ್ಯವಂತನೇ ನೀನು ರಾಜರತ್ನ.
ಸರಳ ಸಜ್ಜನಿಕೆಯ ನಳಪಾಕ, ಹರುಷ ಹುಮ್ಮಸ್ಸಿನ ಘನಯೋಗಿ ಹರೆಯ ತರುಣ, ರಾಗದ್ವೇಷವಲ್ಲದ ಮನೋರಥದ ಧಾರಾಳ ಬಿಯಮಾರ್ಗಿ ವಿರಳಾತಿ ವಿರಳನೀ ವಂಶಿ ರಾಜರತ್ನ. ರಾಗದ್ವೇಷ ಹೊಟ್ಟೆಕಿಚ್ಚು, ಮನೋರಥ ಮನಸ್ಸಿನ ಗುರಿ, ಬಿಯಮಾರ್ಗಿ ದಾನ ಕೊಡುವಾತ. ನಿನ್ನ ಬಹಳ ಸರಳವಾದ ನಡತೆಯು ರುಚಿಕರವಾಗಿ ಅಡುಗೆಯಾದ ಊಟವನ್ನು ಸವಿದಷ್ಟು ಸಂತೋಷವಾಗುತ್ತದೆ. ಪ್ರಾಯದ ಯುವಕನಾದ ನಿನ್ನಲ್ಲಿ ದ್ವೇಷ ಅಸೂಯೆಯಾಗಲಿ ಇಲ್ಲದ ಘನವಂತ. ನಿನ್ನದು ಧಾರಾಳವಾಗಿ ದಾನ ಮಾಡುವ ಮನಸ್ಸು. ಹಾಗಾಗಿ ನೀನು ಈ ನಾಡಿನಲ್ಲಿ ಅತ್ಯಂತ ವಿರಳವಾದ ವ್ಯಕ್ತಿ ರಾಜರತ್ನ. ಬಿಡುನುಡಿಯರಿಯದೆ ನಡೆದಾಡಿ ಕಡು ಕಷ್ಟಿಗರ ಒಡಗೂಡಿ ಬೇಡುದ ನೀಡಿ ಗುಡನುಡಿಯಾಡಿ ಸಂತೈಸಿ ಕೊಡುಗೈ ತೋರದೆ ಗಡದ್ದುನೀ ಶಿವಭಾವದ ಗುಡಿಯ ಗಂಟೆ ರಾಜರತ್ನ. ಗುಡ ಬೆಲ್ಲ, ಗಡದ್ದು ವೈಭವ, ಹೇರಳವಾದ. ನಿನಗೆ ಸುಳ್ಳು ಮಾತಿನ ಬಗ್ಗೆ ಗೊತ್ತಿಲ್ಲ. ಹೋದ ಕಡೆಗೆ ಅತ್ಯಂತ ಕಷ್ಟದಲ್ಲಿರುವವರ ಜೊತೆ ಸೇರಿ ಅವರಿಗೇನು ಅವಶ್ಯಕತೆಯಿದೆಯೋ ಅದನ್ನು ಕೊಟ್ಟು ಬೆಲ್ಲದಂತಹ ಮಾತನಾಡಿ ಸಂತೈಸುತ್ತಿದ್ದೆ. ನೀನು ಕೊಡುವ ಕೈಗಳನ್ನು ಇತರರಿಗೆ ತೋರದಿದ್ದಾಗ ಆ ವೈಭವವೇ ಶಿವನ ಮನಸ್ಸಿಗೆ ಪ್ರಿಯವಾದ ದೇವಾಲಯದಲ್ಲಿ ಮೊಳಗುವ ಘಂಟೆಯಂತಿತ್ತು ರಾಜರತ್ನ. ಏನಿದು ನಡೆನುಡಿ, ಏನಿದು ಶಿಷ್ಟ, ಅನುಭಾವ, ಏನಿದು ನಟನಾನುರ್ಭಾವಸಂಗ, ಏನಿದು ಸರ್ವರಲಿ ಒಡನಾಟ, ಏನಿದು ಮೃದುಭಾವ ಸಾರ ನಿನ್ನೊಳಗಿಹುದೇನು ದಿವ್ಯಾತ್ಮ ಶಿಖರ ರಾಜರತ್ನ. ಒಡನಾಟ ನಿಕಟ ಸಂಬಂಧ, ದಿವ್ಯಾತ್ಮ ಶ್ರೇಷ್ಠ ಆತ್ಮ, ಶಿವನ ರೂಪ, ಶಿಖರ ಪರ್ವತ. ನಿನ್ನಲ್ಲಿರುವ ನಡೆನುಡಿಯಾದರೂ ಏನು? ಅನುಭಾವದ ಶ್ರೇಷ್ಠತೆ ಏನು? ನಿನ್ನ ನಟನೆಯ ಅನುಭಾವದ ಸಂಗವಾದರೂ ಏನು? ಎಲ್ಲರಲ್ಲೂ ನಿನ್ನ ಒಡನಾಟವಾದರೂ ಏನು? ನಿನ್ನಲ್ಲಿನ ಮೃದು ಸ್ವಭಾವದ ಸತ್ವವಾದರೂ ಏನು? ನಿನ್ನ ಆಂತರ್ಯದಲ್ಲಿರುವ ಆ ಶಿವಾತ್ಮನ ಶಿಖರವಾದರೂ ಏನು ರಾಜರತ್ನ? ಒಲಿದಿಹುದೇನು ಆತ್ಮಜ್ಞಾನದ ಶಾಲೀನತೆ, ತಲ್ಲೀನತೆ ಏನು ಅದರೊಳು ಬಲು ಮಸೃಣತೆ? ಸುಜ್ಞಾನವೇ ಸುಲಲಿತದ ಸುರಚಿರ ಸುಯೋಗ ಇರ್ವುದೇ ನೆಲಾಕಾಶ ಬಂಧವು ರಾಜರತ್ನ. ಶಾಲೀನತೆ ವಿನಯ, ನಮ್ರತೆ. ಮಸೃಣ ಮೃದು, ನಯವಾದ, ಸುರಚಿತ ಪ್ರಕಾಶ, ಕಾಂತಿ. ನಿನ್ನ ಆತ್ಮಜ್ಞಾನದಲ್ಲಿ ನಮ್ರತೆಯು ಒಲಿದು ಬಂದಿರಬೇಕು. ಹಾಗಾಗಿ ಆ ನಮ್ರತೆಯಲ್ಲಿ ನೀನು ಬಹಳ ಮೃದುವಾಗಿ ಮೈಮರೆತಿರುವೆ. ನಿನ್ನಲ್ಲಿನ ಉತ್ತಮವಾದ ಜ್ಞಾನವು ಸುಂದರವಾದ ದೈವೀಸಾರವಾಗಿ ಅದೃಷ್ಟವನ್ನು ತಂದಿದೆ. ಇದೆಲ್ಲವೂ ಭೂಮಿ ಮತ್ತು ಆಕಾಶದ ನಡುವಿನ ಬಂಧನದಂತಿದೆ ರಾಜರತ್ನ.
ಇಲ್ಲಿಗೆ ಈ ಸಂಚಿಕೆ ಪೂರ್ಣ. ಈಗ ಇಂದಿನ ಕಿವಿಮಾತು. ಜೀವನದಲ್ಲಿ ಪ್ರತಿಯೊಂದು ಕೂಡ ಒಂದು ಮುಕ್ತಾಯದ ದಿನಾಂಕದ ಜೊತೆನೇ ಬರುತ್ತೆ. ಅದು ಕೆಟ್ಟ ಸಮಯ ಅನ್ನುವಂಥದ್ದು ಕೂಡ. ಧನ್ಯವಾದಗಳು. ರಾಧೇ ಕೃಷ್ಣ.